ನೀವು ನೋಡ್ತಾ ಇದ್ದೀರಾ Bidar Veera News Kannada channel. ನುಡಿದಂತೆ ನಡೆದಿದೆ ನಮ್ಮ ಕಾಂಗ್ರೆಸ್ ಸರ್ಕಾರ. ಐದು ಗ್ಯಾರಂಟಿ ಯೋಜನೆ ಅನುಷ್ಠಾನಕ್ಕೆ ತಂದಿದ್ದೇವೆ, ಕೆಎಚ್ ಮುನಿಯಪ್ಪ. ಬೀದರ್ ಜಿಲ್ಲಾ ಪತ್ರಿಕಾ ಭವನದಲ್ಲಿ ರಾಜ್ಯದ ಆಹಾರ ಮತ್ತು ನಾಗರಿಕ ಸರಬರಾಜು ಮಂತ್ರಿ ಕೆಎಚ್ ಮುನಿಯಪ್ಪ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಯುವ ನಾಯಕ ಸಾಗರ್ ಖಂಡ್ರೆ ಬೀದರ್ ಲೋಕಸಭಾ ಚುನಾವಣೆ ಸ್ಪರ್ಧೆ ಮಾಡಲು ಅವಕಾಶ ಸಿಕ್ಕಿದೆ. ಹಿಂದೆ ನಡೆದ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ನಮ್ಮ ಪ್ರಣಾಳಿಕೆಯನ್ನು ಎಲ್ಲವೂ ನೆರವೇರಿಸಿದ್ದೇವೆ. ಐದು ಗ್ಯಾರಂಟಿ ಯೋಜನೆಗಳು ಜಾರಿಗೆ ತಂದಿದ್ದೇವೆ. ನಮ್ಮ ಸರ್ಕಾರ ಜನಪರ ಆಡಳಿತ ನಡೆಸ್ತಿದ್ದೇವೆ, ನುಡಿದಂತೆ ನಡೆದಿದ್ದೇವೆ. ನಮ್ಮ ಸರ್ಕಾರ ಅನ್ನಭಾಗ್ಯ ಯೋಜನೆ ಅಕ್ಕಿ ನಮ್ಮ ಹತ್ರ ಇರುವುದಿಲ್ಲ, ಆದರೆ ಕೇಂದ್ರ ಸರ್ಕಾರ ನಮಗೆ ಬಡವರ ಅಕ್ಕಿ ಕೊಟ್ಟಿಲ್ಲ. ರಾಜಕೀಯ ದುರುದ್ದೇಶದಿಂದ ನಮ್ಮ ಸರ್ಕಾರಕ್ಕೆ ಕೇಂದ್ರ ಸರ್ಕಾರ ಅಕ್ಕಿ ಕೊಟ್ಟಿಲ್ಲ. ಮೂವತ್ತೈದು ರೂಪಾಯಿ ಅಂತೆ ಐದು ಕೆಜಿಗೆ ನೂರ ಎಪ್ಪತ್ತು ರೂಪಾಯಿ ತಿಂಗಳಿಗೆ ಬಡವರ ಆಹಾರ ಅಕ್ಕಿಗೆ ಅವರ ಅಕೌಂಟ್ಗೆ ನಮ್ಮ ಸರ್ಕಾರ ಹಣ ಹಾಕ್ತಾ ಇದೆ. ಆದರೆ ಕೇಂದ್ರ ಸರ್ಕಾರ ಅದೇ ಅಕ್ಕಿಯನ್ನು ಹೊರಗೆ ಹತ್ತೊಂಬತ್ತು ರೂಪಾಯಿ ಮಾರಾಟ ಮಾಡಿದ್ದಾರೆ. ಆದರೆ ದುರುದ್ದೇಶದಿಂದ ನಮ್ಮ ಸರ್ಕಾರಕ್ಕೆ ಅಕ್ಕಿ ಇದ್ರೂ ನಮಗೆ ಕೊಟ್ಟಿರುವುದಿಲ್ಲ. ಕೇಂದ್ರ ಸರ್ಕಾರ ನಮ್ಮ ವ್ಯವಸ್ಥೆಗೆ ವಿರುದ್ಧವಾಗಿ ನಡೆದುಕೊಂಡಿದೆ. ಒಟ್ಟಿಗೆ ಸೇರಿ ಕೆಲಸವನ್ನು ಮಾಡಿ ಯುವ ನಾಯಕ ಸಾಗರ್ ಖಂಡ್ರೆ ಅವರಿಗೆ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸಿ ದೆಹಲಿಗೆ ಕಳಿಸೋಣ. ಈಶ್ವರ್ ಖಂಡ್ರೆ ಅವರು ಕ್ರಿಯಾಶೀಲ ವ್ಯಕ್ತಿ ಹಾಗೂ ರಾಜಕೀಯ ವ್ಯಕ್ತಿಯಾಗಿದ್ದಾರೆ. ಅದಕ್ಕೆಲ್ಲರೂ ಸೇರಿ ಸಾಗರ್ ಖಂಡ್ರೆ ಅವರಿಗೆ ಗೆಲ್ಲಿಸೋಣ. ನಮ್ಮ ಬೀದರ ಅಭಿವೃದ್ಧಿ ಆಗಬೇಕಾದ್ರೆ ಯುವ ನಾಯಕ ಸಾಗರ್ ಖಂಡ್ರೆ ಅವರಿಗೆ ಗೆಲ್ಲಿಸಿ ಲೋಕಸಭೆಗೆ ಕಳುಹಿಸಬೇಕಾಗಿದೆ. ಕೇಂದ್ರ ಸರ್ಕಾರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ನಮ್ಮ ಅನೇಕ ಪ್ರಣಾಳಿಕೆಗಳು ಜಾರಿಗೆ ತರುವುದು ಇವೆ. ಮೊದಲಿಗೆ ರೈತರ ಸಾಲ ಮನ್ನಾ, ಸ್ವಾಮಿನಾಥನ್ ವರದಿ, ರೈತರ ರಕ್ಷಣೆ, ರೈತರ ಬೆಳೆಗೆ ಬೆಂಬಲ ಬೆಲೆ ಕೊಡ್ತೇವೆ, ಬಡ ಮನೆಯ ಯಜಮಾನಿಗೆ ಬಿಪಿಎಲ್ ಕಾರ್ಡ್ ಒಂದು ಲಕ್ಷ ರೂಪಾಯಿ ಕೊಡುವ ಯೋಜನೆ ಜಾರಿಗೆ ಬರುತ್ತೆ. ಎಲ್ಲರೂ ಜಾತಿ ಭೇದ ಎನ್ನದೆ ಸಾಗರ್ ಖಂಡ್ರೆ ಅವರಿಗೆ ಮತವನ್ನು ಕೊಟ್ಟು ಗೆಲ್ಲಿಸಬೇಕಾಗಿದೆ. ಬಡವರಿಗೆ ತಲುಪಬೇಕಿದ್ದ ಪಡಿತರ ಅಕ್ಕಿ ಕಳ್ಳಸಂತೆಯಲ್ಲಿ ಮಾರಾಟ ಮಾಡಿದ್ದಾರೆ, ಅಂತವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಎಂದು ಸಚಿವ ಕೆಎಚ್ ಮುನಿಯಪ್ಪ ಅವರು ಬೀದರ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಎಂಎಲ್ಸಿ ಅರವಿಂದ ಅರಳಿ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಬಸವರಾಜ್ ಜಾಬಶೆಟ್ಟಿ, ಮಾದಿಗ ಸಮಾಜದ ಹಿರಿಯ ಮುಖಂಡರಾದ ಚಂದ್ರಕಾಂತ ಹಿಪ್ಪಳಗಾವ, ಜಾನ್ಸನ್ ಗೋಡೆ, ವಿಜಯ್ ಕುಮಾರ್ ಕಂಡ್ಯಾಳ, ರಮೇಶ್ ಕಟ್ಟಿತುಗಾವ್, ಬಸವರಾಜ್ ಬುಳ್ಳ, ಅನೇಕ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾಗಿದ್ದರು.
ಆದಂಥ ರಾಜಕೀಯ ಮುತ್ಸದ್ದಿ, ಅಖಿಲ ಭಾರತ ವೀರಶೈವ ಸಮಾಜದ ಅಧ್ಯಕ್ಷರಾಗಿ ಸೇವೆ ಮಾಡಿ, ಕಾಂಗ್ರೆಸ್ಸಿನ ಶಿಸ್ತಿನ ಸಿಪಾಯಿಯಾಗಿ, ಮಂತ್ರಿಯಾಗಿ, ಶಾಸಕರಾಗಿ ಸೇವೆ ಮಾಡಿದಂಥ ಕುಟುಂಬ ಭೀಮಣ್ಣ ಖಂಡ್ರೆ ಅವರ ಕುಟುಂಬಕ್ಕೆ ಕಾಂಗ್ರೆಸ್ ಪಕ್ಷ ಇವತ್ತು ಅಭ್ಯರ್ಥಿಯಾಗಿ ಮಾಡಿರೋದಕ್ಕೆ ನನಗೆ ತುಂಬ ಹೃದಯದಿಂದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಖರ್ಗೆ ಅವರು, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರೆಲ್ಲರನ್ನೂ ಕೂಡ ತುಂಬ ಸ್ವಾಗತ ಮಾಡಿ ಅಭಿನಂದನೆ ಮಾಡಿ. ಸನ್ಮಾನ್ಯ ಶಿವಣ್ಣ ಕಟ್ಟಿದಂಥ ಒಂದು ಕುಟುಂಬದಲ್ಲಿ ಇವತ್ತು ಒಬ್ಬ ಯುವ ನಾಯಕನಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ರಾಹುಲ್ ಗಾಂಧಿಯವರು ಸುಮಾರು ಒಂಬತ್ತರಿಂದ ಹತ್ತು ಜನ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಒಂಬತ್ತರಿಂದ ಹತ್ತು ಜನ ಯುವಕರಿಗೆ, ಯುವತಿಯರಿಗೆ ಅವಕಾಶ ಮಾಡಿಕೊಟ್ಟು ಮುಂದಿನ ಈ ದೇಶವನ್ನು ಕಟ್ಟಬೇಕಾದ್ರೆ, ಆಳಬೇಕಾದ್ರೆ ಯುವಕರ ಅವಶ್ಯಕತೆ ಇದೆ ಅನ್ನೋದನ್ನ ರುಜುವಾತು ಮಾಡಿದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷ ತಮ್ಮ ಮುಂದೆ ಮತ ಯಾಚನೆ ಮಾಡಲಿಕ್ಕೆ ಬಂದಿದ್ದೀವಿ. ನಾವು ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಪ್ರಣಾಳಿಕೆ ಏನು ಕೊಟ್ಟಿದ್ರು ಅದನ್ನು ನೆರವೇರಿಸಿ ಐದು ಗ್ಯಾರಂಟಿಗಳನ್ನು ನಾವು ಒಂದು ನೂರು ದಿನದ ಒಳಗಡೆ ನಾಲ್ಕು ಗ್ಯಾರಂಟಿಗಳನ್ನು ಜಾರಿ ಮಾಡಿ ಮೊಟ್ಟ ಮೊದಲು ಕ್ಯಾಬಿನೆಟ್ ಮೀಟಿಂಗಲ್ಲಿ ಪ್ರಮಾಣ ವಚನ ಆದ ಮೊಟ್ಟ ಮೊದಲನೇ ದಿನ ಒಂದು ತೀರ್ಮಾನ ತೆಗೆದುಕೊಂಡ್ವಿ. ನಾವು ನುಡಿದಂತೆ ನಡೀತೇವೆ. ನಮ್ಮ ಮೊದಲನೇ ಕರ್ತವ್ಯ ಏನು ಗ್ಯಾರಂಟಿಗಳು ಘೋಷಣೆ ಮಾಡಿದ್ದೇವೆ ಅವನ್ನು ಜಾರಿ ಮಾಡಬೇಕು ಅನ್ನೋ ಮಾತನ್ನ ತೀರ್ಮಾನ ತೆಗೆದುಕೊಂಡ್ವಿ. ಅದರಂತೆ ನೂರು ದಿನದೊಳಗಡೆ ಶಕ್ತಿ, ಗೃಹಲಕ್ಷ್ಮಿ, ಗೃಹಜ್ಯೋತಿ ಮತ್ತು ಅನ್ನಭಾಗ್ಯದ ಕಾರ್ಯಕ್ರಮಗಳನ್ನ ನಾವು ಯಥಾವತ್ತಾಗಿ ಜಾರಿ ಮಾಡಿದ್ದೀವಿ. ಮಾತು ಕೊಟ್ಟಂತೆ ನಡೆದಿದೆ. ಸ್ವಲ್ಪ ತಡವಾಗಿ ಯುವನಿಧಿ ಕೂಡ ಕಾರ್ಯಕ್ರಮವನ್ನು ಜಾರಿ ಮಾಡಿದ್ದೀವಿ. ಆದರೆ ನಾವು ಅನ್ನಭಾಗ್ಯದ ಘೋಷಣೆ ಮಾಡಿದ್ವಿ, ಆದರೆ ನಮ್ಮ ಹತ್ರ ಅಕ್ಕಿ ಇರಲಿಲ್ಲ. ಕೇಂದ್ರ ಸರ್ಕಾರ ಐದು ಕೆ ಜಿ ಕೊಡ್ತಾ ಇತ್ತು, ಇನ್ನೊಂದು ಐದು ಕೆ ಜಿ ಕೊಡ್ರಪ್ಪ, ನಾವು ದುಡ್ಡು ಕೊಡ್ತೀವಿ, ನೀವೇನು ಮುಪ್ಪತ್ತಾಗಿ ಕೊಡೋದು ಬೇಡ, ಅಧಿಕಾರಿಗಳು ಕೊಡ್ತೀವಿ ಅಂತ ಹೇಳಿದ್ರು. ಆದರೆ ಬಿ ಜೆ ಪಿ ಸರ್ಕಾರ ಕೊಡೋಕ್ಕಾಗಲ್ಲ ಅಂತ ಅಧಿಕಾರಿಗಳಿಗೆ ಪತ್ರ ಬರೆದ್ರು. Food Corporation of India stock ಇದ್ರೂ ಕೂಡ ಅಕ್ಕಿ ಕೊಡುವಂಥ ಪರಿಸ್ಥಿತಿ ಬರಲಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಫೆಡರಲ್ ಸೆಕ್ಟರ್ನಲ್ಲಿ ಇವತ್ತು ಕೆಲವು ರಾಜ್ಯಗಳಲ್ಲಿ ಮಾತ್ರ ಅಕ್ಕಿ ಬೆಳೀತಾರೆ, ಭತ್ತ ಕೆಲವು ರಾಜ್ಯಗಳಲ್ಲಿ ಬೆಳೆಯುವುದಿಲ್ಲ. ಅದರ ಪ್ರಕಾರ ಈಗ ತೆಲಂಗಾಣ, ಛತ್ತೀಸ್ಗಢ, ಹರಿಯಾಣ, ಪಂಜಾಬ್ ಇಂಥ ಕಡೆ ಎಲ್ಲಾನು ಬೆಳೀತಾರೆ. ಯಾವ ರಾಜ್ಯಗಳಲ್ಲಿ ಉಪಯೋಗಿಸ್ತಾರೆ ಅಲ್ಲಿ ಉತ್ಪಾದನೆ ಇರೋದಿಲ್ಲ, ಅಲ್ಲಿ ಸರಿ. ಫುಡ್ ಕಾರ್ಪೊರೇಷನ್ ಇಂಡಿಯಾ ಕೆಲಸ ಏನಂದ್ರೆ ಇರೋ ಕಡೆ ತೆಗೆದುಕೊಳ್ಬೇಕು, ಇಲ್ಲದ ಇಲ್ಲದ ಕಡೆ ಸರಿಬೇಕು ಅಂತ ಇರೋದು. ಇಂತಹ ಪರಿಸ್ಥಿತಿಯಲ್ಲಿ ರಾಜಕೀಯ ದುರುದ್ದೇಶದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ಬಲ ಬಲ ಬರ್ತದೆ ಅನ್ನೋ ದೂರದೃಷ್ಟಿಯಿಂದ ಅವರು ಈ ಕೆಲಸವನ್ನು ಮಾಡಿ ಅಕ್ಕಿಯನ್ನು ಕೊಡದೆ ಹೋದರು. ಆದರೆ ನಾವು ನುಡಿದಿದ್ದೇವೆ ಕೊಡ್ತೀವಿ ಅಂತ. ಹಾಗೆ ಒಂದು ಲಕ್ಷ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಕುಟುಂಬಗಳಿಗೆ ಈ ಸಹಾಯವನ್ನು ಮಾಡಿದ್ದೇವೆ. ಇದರ ಮುಖಾಂತರ ಸುಮಾರು ನಾಲ್ಕೂವರೆ ಕೋಟಿ ನಾಲ್ಕು ಕೋಟಿ ಐವತ್ತು ಲಕ್ಷ ಜನರಿಗೆ ಫಲಾನುಭವಿಗಳಾದರು. ಇತಿಹಾಸ ಭಾರತ ದೇಶದಲ್ಲಿ ಒಂದು ಮೊಟ್ಟ ಮೊದಲು ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಕರ್ನಾಟಕ ರಾಜ್ಯ ಈ ಒಂದು ಮಹತ್ತರವಾದ ಕಾರ್ಯಕ್ರಮವನ್ನು ಮಾಡಿ ಬಡವರಿಗೆ, ರೈತರಿಗೆ ನೇರವಾಗಿ ಅವರ ಕಷ್ಟಕ್ಕೆ ಬಂದಿದೆ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಇಲ್ಲ, ಯಾವ ರಾಜ್ಯನೂ ಇಲ್ಲಿವರೆಗೂ ಮಾಡೋಕ್ಕಾಗಿಲ್ಲ. ನಮ್ಮನ್ನು ಪಾಲನೆ ಮಾಡಿ ಇವತ್ತು ರೇವಂತ್ ರೆಡ್ಡಿ ಅವರು ಅವರು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿದ್ದಾಗ ಘೋಷಣೆ ಮಾಡಿದ್ರು. ನಾವೆಲ್ಲ ಚುನಾವಣೆಯಲ್ಲಿ ನಿರತವಾಗಿ ಅವರ ಜೊತೆಯಲ್ಲಿದ್ದೀವಿ. ಅವರು ಏನು ಘೋಷಣೆ ಮಾಡಿದ್ರು ನುಡಿದಂತೆ ನಡೀತಾ ಇದ್ದಾರೆ. ಇದು ಕಾಂಗ್ರೆಸ್ನ ಸಿದ್ಧಾಂತ. ಕಾಂಗ್ರೆಸ್ ಪಕ್ಷ ಏನಾದರೂ ಹೇಳಿದ್ರೆ ನಡ್ಕೊಳ್ತಾ ಇದೆ ಅನ್ನೋದಕ್ಕೆ ಇವು ಸಾಕ್ಷೀಭೂತವಾಗಿವೆ. ಇವತ್ತು ಇಡೀ ರಾಜ್ಯದಲ್ಲಿ ಮಹಿಳೆಯರು, ಎಲ್ಲ ವರ್ಗದ ಮಹಿಳೆಯರು ಮಹಿಳೆಯರು ಎಲ್ಲರೂ ಕೂಡ ಪ್ರಯಾಣ ಮಾಡ್ಬೋದು ಮುಫತ್ತಾಗಿ ಅನ್ನೋದು ಕೂಡ ಉಚಿತವಾಗಿ ಅನ್ನೋ ವಿಷಯ ನಿಮಗೆಲ್ಲ ಗೊತ್ತಿದೆ. ಇವತ್ತು ಇನ್ನೂರು ಯೂನಿಟ್ ಕೆಳಗಡೆ ಬರೋರು ನೂರಕ್ಕೆ ತೊಂಬತ್ತೈದು ಭಾಗ ಕುಟುಂಬಗಳು ಇನ್ನೂರ ಯೂನಿಟ್ಗಿಂತ ಕಡಿಮೆ ಉಪಯೋಗಿಸೋರಿದ್ದಾರೆ. ಅಂದರೆ ಸರಾಸರಿ ಇಡೀ ರಾಜ್ಯದಲ್ಲಿರುವ ಐದು ಪರ್ಸೆಂಟ್ ಬಿಟ್ಟು ಉಳಿದೆಲ್ಲರಿಗೂ ಕೂಡ ಇದು ಸೌಲಭ್ಯ ಆಗಿದೆ. ಗೃಹಲಕ್ಷ್ಮಿ ಕೂಡ ನಿಮಗೆ ಗೊತ್ತಿದೆ, ಸಾಕಷ್ಟು ಜನಕ್ಕೆ ಅದು ಅನುಕೂಲ ಆಗಿದೆ. ಏನು ಬಿಲೋ ಪಾವರ್ಟಿ ಲೈನ್ ಇದೆ ಎಲ್ಲ ಮಹಿಳೆಯರಿಗೂ ಕೂಡ ಇದು ಅವಕಾಶ ಆಗಿದೆ. ನಾನು ಯಾವತ್ತಾದರೆ ಈ ವ್ಯವಸ್ಥೆಯಲ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಕ್ಕಿ ಇದ್ದು ಕೂಡ ಕೊಡ್ತಾ ಇಲ್ಲ, ರಾಜಕೀಯ ದುರುದ್ದೇಶ ಇಟ್ಕೊಂಡಿದ್ದಾರೆ. ಆದರೆ ಅದೇ ಅಕ್ಕಿನ ಬಜಾರ್ನಲ್ಲಿ ಕಡಿಮೆ ರೇಟ್ ಮಾಡ್ತಾರೆ. ಅಕ್ಕಿ ಹತ್ತು ಲಕ್ಷ ಟನ್ ಮೇಲೆ ಸ್ಟಾಕ್ ಆಗೋಯ್ತು, ಅಕ್ಕಿ ವಿತರಣೆ ಮಾಡಲೇಬೇಕು. ಏನ್ ಮಾಡಿದ್ರು? ಈ ಮನ್ರೇಗಾ ಯೋಜನೆಯಲ್ಲಿ ಅವ್ರಿಗೆ ಕೆಲಸ ಕೊಡಬೇಕು. ಒಂದು ವೇಳೆ ಕೆಲಸ ಕೊಡದಿದ್ರೆ ದಿನ ಭತ್ಯವನ್ನು ಅವರಿಗೆ ಕೊಡಬೇಕು ಅಂತ ನೂರರಿಂದ ನೂರೈವತ್ತು ರೂಪಾಯಿ ಆ ದಿನದಲ್ಲಿ ತೀರ್ಮಾನ ಮಾಡಿದ್ರು. ಕಾರಣ ಇಷ್ಟು.